ಅಧ್ಯಾಯ ಎರಡು. ಪರಮ ಪಾವನವಾದ ಗೌತಮಿ ನದಿಯ ತೀರದಲ್ಲಿ ಪೂರ್ವಕಾಲದಲ್ಲಿ ಆಂಗೀರಸ ಮಹರ್ಷಿಯ ಆಶ್ರಮವಿತ್ತು. ಅಲ್ಲಿ ವೇದಧರ್ಮುಡು ಎಂಬ ಮುನಿ ತಪಸ್ಸನ್ನು ಮಾಡುತ್ತಿದ್ದರು. ಅವರಿಗೆ ಅನೇಕ ಶಿಷ್ಯರಿದ್ದರು. ಶಿಷ್ಯರನ್ನು ಪರೀಕ್ಷಿಸಲು ಬಯಸಿದ ಆಂಗೀರಸ ಮಹಾಮುನಿ ಕಾಶಿ ನಗರಕ್ಕೆ ತೆರಳಿ ಕುಷ್ಠರೋಗದಿಂದ ಬಳಲುತ್ತಿರುವಂತೆ ನಟಿಸಿ ತನಗೆ ಸೇವೆ ಸಲ್ಲಿಸುವಂತೆ ಶಿಷ್ಯರನ್ನು ಕೇಳಿದರು. ಎಲ್ಲರಿಗಿಂತ ಮುಂದೆ ಬಂದ ದೀಪಕುಡನೆಂಬ ಶಿಷ್ಯನು ಎಷ್ಟೇ ಕಷ್ಟಗಳು ಬಂದರೂ ಗುರುವಿನ ಕಣ್ಣುಗಳಿಗೆ ತಣ್ಣೀರು ಹಾಕುವಂತೆ ಶುದ್ಧವಾಗಿ ಸೇವೆ ಸಲ್ಲಿಸುತ್ತಿದ್ದನು. ಕುಷ್ಠರೋಗದಿಂದ ಬಳಲುತ್ತಿರುವ ಗುರುವನ್ನು ಕುಳಿತುಕೊಳ್ಳುವಂತೆ ಮಾಡಿದ ಮಂಚದ ಮೇಲೆ ಇರಿಸಿ ದೀಪಕುಡು ಅವರಿಗೆ ದೀರ್ಘಕಾಲ ಸೇವೆ ಸಲ್ಲಿಸಿದನು. ಅವನ ಗುರುಭಕ್ತಿಗೆ ಮೆಚ್ಚಿ ತ್ರಿಮೂರ್ತಿಗಳು ಪ್ರತ್ಯಕ್ಷವಾಗಿ ನಿಮಗೆ ಯಾವ ವರ ಬೇಕಾದರೂ ಕೊಡುತ್ತೇವೆ ಎಂದರು. ಆದರೆ ದೀಪಕುಡು ನನಗೆ ನನ್ನ ಗುರುಭಕ್ತಿಯೊಂದೇ ಸಾಕು, ಬೇರೆ ಯಾವುದೂ ಬೇಡ ಎಂದು ನಿರಾಕರಿಸಿದನು. ವೇದಧರ್ಮುಡು ದೀಪಕುಡನನ್ನು ಬಹಳವಾಗಿ ಮೆಚ್ಚಿ ತನ್ನಿಂದ ತಿಳಿದಿರುವ ಎಲ್ಲ ಜ್ಞಾನವನ್ನು ಅವನಿಗೆ ಕಲಿಸಿದನು. ಆದುದರಿಂದ ಗುರುಭಕ್ತಿಗಿಂತ ಮಿಗಿಲಾದದ್ದು ಯಾವುದೂ ಇಲ್ಲ ಎಂದು ಸಿದ್ಧುಡು ಹೇಳಿದನು. ಈ ಕಥೆಯನ್ನು ಕೇಳಿದ ನಾಮಧಾರಕುಡು, ಮಹಾತ್ಮ, ಇನ್ನು ಗುರುಭಕ್ತರ ಚರಿತ್ರೆಗಳನ್ನು ನೀವು ಹೇಳುತ್ತೀರಾ ಎಂದು ಕೇಳಿದನು. ಸಿದ್ಧುಡು ಅವನ ಅಪೇಕ್ಷೆಯನ್ನು ಒಪ್ಪಿಕೊಂಡು ಆಶೀರ್ವಾದಗಳನ್ನು ನೀಡಿ ಮತ್ತೆ ಈ ರೀತಿ ವಿವರಿಸಲು ಪ್ರಾರಂಭಿಸಿದನು. ನಾಯನ, ನಿರಾಕಾರ ನಿರ್ಗುಣವಾದ ಪರಬ್ರಹ್ಮವೇ ಈ ಸರ್ವಸೃಷ್ಟಿಯ ಮೂಲ. ಆ ಬ್ರಹ್ಮದಿಂದ ತ್ರಿಗುಣಗಳು ಉದ್ಭವಿಸಿದವು. ಆ ತ್ರಿಗುಣ ತತ್ವಗಳೇ ತ್ರಿಮೂರ್ತಿಗಳು. ಈ ಪ್ರಕೃತಿಯಲ್ಲಿರುವ ಪ್ರತಿಯೊಂದು ವಸ್ತುವಿನಲ್ಲೂ ಈ ತ್ರಿಗುಣ ತತ್ವಗಳು ಇರುತ್ತವೆ. ಸೃಷ್ಟಿಸಿದವನು ಬ್ರಹ್ಮ, ಪೋಷಿಸಿದವನು ವಿಷ್ಣು, ಲಯಗೊಳಿಸಿದವನು ಪರಮೇಶ್ವರ. ಇದೆಲ್ಲವೂ ಪರಮಾತ್ಮನ ತತ್ವವೆಂದು ನೀನು ತಿಳಿದುಕೊಳ್ಳಬೇಕು. ಅಂಬರೀಷ ಮಹಾರಾಜನು ಪೂರ್ವಕಾಲದಲ್ಲಿ ಏಕಾದಶಿ ವ್ರತವನ್ನು ತಪ್ಪದೇ ಆಚರಿಸುತ್ತಿದ್ದನು. ಒಂದು ದಿನ ದುರ್ವಾಸಮಹರ್ಷಿ ತನ್ನ ಶಿಷ್ಯರೊಂದಿಗೆ ಆ ಮಹಾರಾಜನ ಬಳಿಗೆ ಬಂದರು. ಮಹಾರಾಜನು ಏಕಾದಶಿ ಪಾರಾಯಣ ಮಾಡುವ ಸಮಯಕ್ಕೆ ಬಂದ ಮಹರ್ಷಿಯನ್ನು ಭೋಜನಕ್ಕೆ ಆಹ್ವಾನಿಸಿದನು. ನದಿಯಲ್ಲಿ ಸ್ನಾನ ಮಾಡಿ ಬರುತ್ತೇನೆಂದು ಹೇಳಿ ಮಹರ್ಷಿ ದೀರ್ಘಕಾಲ ಬರಲಿಲ್ಲ. ಮಹಾರಾಜನು ವ್ರತಭಂಗವಾಗದಂತೆ ತೀರ್ಥವನ್ನು ಸೇವಿಸಿದನು. ತಕ್ಷಣವೇ ಬಂದ ಮುನಿ ತನ್ನನ್ನು ನಿರ್ಲಕ್ಷಿಸಿದ ರಾಜನ ಮೇಲೆ ಕೋಪಗೊಂಡು ನೀನು ಅನೇಕ ಜನ್ಮಗಳನ್ನು ಪಡೆಯಬೇಕು ಎಂದು ಶಾಪ ನೀಡಿದನು. ಮಹಾರಾಜನು ಮನ್ನಾನಾರಾಯಣನನ್ನು ಬೇಡಿಕೊಂಡು ಭಕ್ತನ ದುಃಖವೆಲ್ಲವೂ ಭಗವಂತನಿಗೆ ತಿಳಿದಿರುತ್ತದೆ, ಆದುದರಿಂದ ನನಗೆ ಶಾಪವು ಬರುವಂತೆ ಮಾಡಬೇಡ ಎಂದು ಪ್ರಾರ್ಥಿಸಿದನು. ಮುನಿಯೂ ಅದೇ ರೀತಿ ಮಾಡಿದರು. ಆದುದರಿಂದಲೇ ಲೋಕ ಉಪಯೋಗಕ್ಕಾಗಿ ಮಹಾವಿಷ್ಣುವು ಮತ್ಸ್ಯ, ಕೂರ್ಮ, ವರಾಹಾದಿ ಅವತಾರಗಳನ್ನು ತಾಳಿ ಲೋಕಗಳನ್ನು ಉದ್ಧರಿಸಿದನು.
ಅಷ್ಟೇ ಅಲ್ಲ, ಮನ್ನಾನಾರಾಯಣನು ಈ ದಶಾವತಾರಗಳಲ್ಲದೆ ಗುಪ್ತವಾಗಿ ಜನರಿಗೆ ಬೋಧನೆ ನೀಡಲು ಕೆಲವು ಅವತಾರಗಳನ್ನು ತಾಳಿದನು. ಅದರಲ್ಲಿ ದತ್ತಾವತಾರವೂ ಒಂದು. ಅತ್ರಿ ಮಹರ್ಷಿಯ ಪತ್ನಿ ಅನಸೂಯಾದೇವಿ ಮಹಾಪತಿವ್ರತೆ. ಎಲ್ಲಾ ದೇವತೆಗಳು ಆ ಮಹಾಸಾಧ್ವಿಯ ಸೇವೆ ಸಲ್ಲಿಸುತ್ತಿದ್ದರು. ಪತಿವ್ರತೆಯರಿಗೆ ಸಾಧ್ಯವಾಗದ್ದೇನೂ ಈ ಲೋಕದಲ್ಲಿ ಇರುವುದಿಲ್ಲ. ಈ ರೀತಿ ಇರುವಾಗ ಸರಸ್ವತಿ, ಲಕ್ಷ್ಮೀ, ಪಾರ್ವತಿ ಅಮ್ಮನವರುಗಳು ಅನಸೂಯಾದೇವಿಯನ್ನು ಮಹಾಪತಿವ್ರತೆಯೆಂದು ಲೋಕಗಳು ಆರಾಧಿಸುವುದನ್ನು ಇಷ್ಟಪಡಲಿಲ್ಲ. ಅವಳನ್ನು ಹೇಗಾದರೂ ಪರಾಭವಿಸಬೇಕೆಂದು ಅವರು ನಿರ್ಧರಿಸಿದರು. ಅತ್ರಿ ಮಹರ್ಷಿ ಆಶ್ರಮದಲ್ಲಿ ಇಲ್ಲದಿರುವಾಗ ಅವಳನ್ನು ಅವಮಾನಿಸಲು ತ್ರಿಮೂರ್ತಿಗಳನ್ನು ಕಳುಹಿಸಿದರು. ಆ ತ್ರಿಮೂರ್ತಿಗಳು ಭಿಕ್ಷುಕರಂತೆ ಅವಳ ಬಳಿಗೆ ಹೋದರು. ಅನಸೂಯಾದೇವಿ ಅವರಿಗೆ ಅನ್ನವನ್ನು ನೀಡುವಂತೆ ಕೇಳಿದರು. ಆ ಮಹಾತಾಯಿ ಅವರನ್ನು ನೋಡಿ, ನಾಯನಲಾರೆ, ನೀವು ಮೂವರು ನನಗೆ ತ್ರಿಮೂರ್ತಿಗಳಂತೆ ಕಾಣುತ್ತಿದ್ದೀರಿ ಎಂದು ಹೇಳಿ ಅವರಿಗೆ ಅತಿಥಿ ಸತ್ಕಾರ ಮಾಡಿದರು. ನೀವು ನಗ್ನರಾಗಿ ಅನ್ನವನ್ನು ನೀಡಬೇಕು ಎಂದು ಅವರು ಕೇಳಿದರು. ಆಕೆ ಮಹಾಪತಿವ್ರತೆಯಾದ್ದರಿಂದ ಚೆನ್ನಾಗಿ ಯೋಚಿಸಿದಳು. ತನ್ನ ಪತಿ ಅಕೃಶ್ರೀ ಮಹಾಮುನಿಯ ಪಾದಪದ್ಮಗಳನ್ನು ಮನಸ್ಸಿನಲ್ಲಿ ಧ್ಯಾನಿಸಿ, ನಾಯನಲಾರೆ, ನಿಮ್ಮ ಆಜ್ಞೆಯಂತೆ ನಾನು ಅನ್ನವನ್ನು ನೀಡುತ್ತೇನೆ ಎಂದು ಹೇಳಿ ತ್ರಿಮೂರ್ತಿಗಳನ್ನು ಮಕ್ಕಳಂತೆ ಮಾಡಿ ಅನ್ನವನ್ನು ನೀಡಿದಳು. ಇನ್ನೂ ಏನು? ಅವರು ಮೂವರು ಪುಟ್ಟ ಮಕ್ಕಳಂತೆ ಆಗಿಬಿಟ್ಟರು. ಅವಳ ವಾತ್ಸಲ್ಯದಿಂದ ಅನಸೂಯಾದೇವಿಗೆ ಹಾಲು ಬಂತು. ಯಾತನೆಯಿಲ್ಲದೆ ಅವರಿಗೆ ಹಾಲುಣಿಸಿ ಯೋಲಿನಲ್ಲಿ ಹಾಕಿ ಜೋಲಿಗೆ ಹಾಡುತ್ತಾ ಅವರನ್ನು ನಿದ್ದೆ ಮಾಡಿಸಿದಳು. ಈ ವಿಷಯವನ್ನು ತನ್ನ ತಪೋದೃಷ್ಟಿಯಿಂದ ನೋಡಿದ ಅತ್ರಿ ಮಹರ್ಷಿ ಪುಳಕಿತರಾದರು. ತ್ರಿಮೂರ್ತಿಗಳಿಗೆ ನಮಸ್ಕರಿಸಿದರು. ಅವರು ಪ್ರತ್ಯಕ್ಷವಾಗಿ ವರವನ್ನು ಕೇಳುವಂತೆ ಹೇಳಿದರು. ಪರಸ್ಪರ ನೋಡಿಕೊಂಡ ದಂಪತಿಗಳು ಅನಸೂಯಾದೇವಿಯ ಗರ್ಭದಲ್ಲಿ ನೀವು ಮೂವರೂ ಜನಿಸಬೇಕು ಎಂದು ಕೋರಿಕೆ ಮಾಡಿದರು. ಅವರು ಪರಮಾನಂದದಿಂದ ಒಪ್ಪಿದರು. ತ್ರಿಮೂರ್ತಿಗಳ ಅನುಗ್ರಹದಿಂದ ಅವಳಿಗೆ ಮೂವರು ಪುತ್ರರು ಜನಿಸಿದರು. ಅವರಿಗೆ ಚಂದ್ರುಡು, ದತ್ತುಡು, ದುರ್ವಾಸುಡು ಎಂದು ಹೆಸರು ಇಟ್ಟರು. ಆ ದತ್ತಾತ್ರೇಯರೇ ನಮ್ಮ ಗುರುಪರಂಪರೆಯಲ್ಲಿ ಪ್ರಥಮ ಗುರು.